ಇಟ್ಕೋಬೇಕು. ಆಲೂಗಡ್ಡೆ ಅದು ಹಾಕಿ ಹಾಕಿ ಇದು ನೀರು ಪೂರ್ತಿ ನೀರು ಕಲಸಿ. ಏನು ದೊಡ್ಡ ಪ್ರಾಬ್ಲಮ್ ಅಲ್ಲ ಅಥವಾ ಚಿಕ್ಕ ಪ್ರಾಬ್ಲಮ್ ಅಲ್ಲ, ಬಟ್ ಮುಂದೆ ಒಂಥರ ಏನು ಒಳ್ಳೇದಾಗಬೇಕಲ್ಲ, ಅದಕ್ಕೋಸ್ಕರ ಗೊತ್ತಾಗುತ್ತೆ. ಆದಷ್ಟು ಬೇಗ ಹೇಳ್ತೀನಿ ಏನು ಎತ್ತಾಗೆಲ್ಲ ಅಂತೇಳಿ. ಫ್ಲಿಪ್ಕಾರ್ಟು ಮತ್ತು ಮೇಶೋ ಒಳಗೆ ಆರ್ಡ್ರ್ ಮಾಡ್ತೀನಿ. ಇವಾಗ ಇದ್ರಾಗ ಆರ್ಡ್ರ್ ಮಾಡಿದ್ದೆ, ನೋಡೋಣ. ನೋಡಿ, ಒಂದು ಸೇರು ನೆನೆ ಹಾಕಿದ್ದೀನಿ ದೋಸೆಗೆ ನಾನು. ನಾಳೆಗೆ ಶನಿವಾರ ಐತಲ್ವ, ಸಂತೆನೂ ಮಾಡಿಲ್ಲ, ಏನು ಕಾಗಡ್ಡಿಲ್ಲ ಅಲ್ವಾ, ಅದಕ್ಕೆ ಹಾಗಾಗಿ.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ. ಶುಕ್ರವಾರ ನಾನು ಎಲ್ಲ ಊರಿಗೆ ಹೋಗಿ ಬಂದು ಸಾಕಾಗಿತ್ತು ಫ್ರೆಂಡ್ಸ್. ನಾನು ಲಾಗ್ ಮಾಡೋಕೆ ಕೂಡ ಆಗಲಿಲ್ಲ, ಹಾಗಾಗಿ ಸುಮ್ಮನೆ ಆಗ್ಬಿಟ್ಟೆ. ಇನ್ನು ಬೆಳಗ್ಗೆ ಶುಕ್ರವಾರ ಇತ್ತಲ್ವ, ಲಾಗ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಶುಕ್ರವಾರ ಇತ್ತಲ್ವ, ಇನ್ನು ಕಸ ಗಿಸ ಬಳ್ಕೊಂಡು ಬಂದು ಒರೆಸ್ಕೊಟ್ಬಿಟ್ರೆ ಅವ್ರು ಪೂಜೆ ಮಾಡ್ಕೊಂಬಿಡ್ತಾರೆ ಅಂತಂದೇಳಿ ನಾನು ಕಸ ಬಳ್ಯೋಣ ಅಂತಂದೇಳಿ ಕಸ ಬಳಿತಿದ್ದೆ, ಕಸ ಬಳ್ಕೊಂತಿದ್ದೆ. ಇನ್ನು ಬೆಳಿಗ್ಗೆ ಚಳಿ ಎಷ್ಟಿದೆ ಅಂದರೆ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ನನಗೇನು ಎಷ್ಟು ಚಳಿ ಇದ್ರೂ ನಾನು ಶೆಟ್ರ್ ಹಾಕ್ಕೊಂಡು ಅಂತ ಏನು ಅಭ್ಯಾಸನಿಲ್ಲ. ನನ್ನಂಗೆ ನನ್ನ ಮಗ ಆಗಿದ್ದಾನೆ ಅಂತ ಅಂತಲೇ ಹೇಳ್ತೀನಿ. ಅವನು ಹಾಕ್ಕೊಳಲ್ಲ ಶೆಟ್ರು. ನೋಡಿ, ಮೊನ್ನೆ ಊರಿಗೆ ಹೋಯ್ದ್ವಲ್ಲ, ನಮ್ಮಮ್ಮ ಶೆಟ್ರ್ ಹಾಕ್ತಾಳೆ, ಬಿಚ್ಚು ಬಿಚ್ಚು, ಅವ್ನು ಬಿಚ್ಚೋವರೆಗೂ ಮಕ್ಕಂಡಿಲ್ಲ ಫ್ರೆಂಡ್ಸ್. ಅವನು ವೀಡಿಯೋ ಮಾಡೋಕಿತ್ತು ನಾನು ಅವಾಗ ನೈಟು. ಅದು ಬಿಚ್ಚಿದ ಆದಮೇಲೆ ಸ್ವಲ್ಪ ಹೊತ್ತು ಅವಾಗ ನಾವು ಹಾಕಿದ ಹಾಕ್ಕೊಂಡನ. ಆಮೇಲೆ ಮಲಗುವಾಗ ಅವ್ನಿಗೆ ಅಭ್ಯಾಸ ಇಲ್ಲ, ಅವ್ನು ಹಾಕ್ಕೊಂಡಿಲ್ಲ. ನನ್ನಂಗೆ ನಾನು ಹಾಕ್ಕೊಳಲ್ಲ, ಅವ್ನು ಹಾಕ್ಕೊಳ ಶೆಟ್ರು, ಅವ್ನು ಹಾಕ್ಕೊಂಡೇ ಇಲ್ಲ. ಏನೋ ಫ್ರೆಂಡ್, ನಮಗೆ ಅಷ್ಟು ಅಭ್ಯಾಸ ಇಲ್ಲ ಶೆಟ್ರದ್ದು. ಚಳಿ ಅಂದ್ರೆ ನಡೆಯುತ್ತೆ, ಅಂದರೆ ಅಷ್ಟು ನಡೆಯುತ್ತೆ. ಬಟ್ ಪೂರ ಚಳಿ ಅಂದ್ರೆ ಆದ್ರೂ ಹಾಕ್ಕೊಳಲ್ಲ ಶೆಟ್ರು. ಯಾವಾಗೋ ನಮಗೆ ಪೂರ ಚಳಿ ಆಯ್ತಂದ್ರೆ ಹಾಕ್ಕಂತೀವಿ ಅಷ್ಟೇ. ಒಬ್ಬೊಬ್ಬರು ಏನು ಬೆಳಿಗ್ಗೆ ಆರು ಗಂಟೆ ಆಯ್ತದೆ ಅವೆಲ್ಲ ಶೆಟ್ರ್ ಹಾಕೊಂಬಿಟ್ಟಿರ್ತಾರೆ. ನಾನು ನೋಡಿ ಒಂದೊಂದು ಸತಿ ನಗು ಬರ್ತಿರ್ತೈತೆ. ಹ್ಞೂ ಮತ್ತು ಅವರು ಅವ್ರದ್ದು ಇದು ಅಂತೇಳಿ ಸುಮ್ಮನೆ ಆಗ್ತೀನಿ. ಇನ್ನು ಬೆಳಿಗ್ಗೆ ಎಲ್ಲರಿಗೆ ನನಗೆ ಗೊತ್ತಿದೆ ಅಲ್ವಾ, ಬೆಳಗ್ಗೆ ಎದ್ದು ನಾನು ಏನು ಮಾಡ್ತೀನಿ ಗೊತ್ತಿಲ್ಲ. ಬಾಗಿಲು ಮಾತ್ರ ತೊಳಿತೀನಿ. ಚೆನ್ನಾಗಿ ಬಾಗಿಲು ತೊಳಿಬೇಕು, ಯಾಕಂದರೆ ಬೆಳಿಗ್ಗೆ ಹೊತ್ತು ಲಕ್ಷ್ಮಿ ಮನೆಗೆ ಬರ್ತಿರ್ತಾಳಂತ ಹೇಳ್ತಾರೆ. ಗೊತ್ತಿಲ್ಲ, ನಾನಂತ ಒಂದು ಟೈಮ್ ಬಿಟ್ಟು ನೋಡಿಲ್ಲ ಅಂತಾರೆ. ಹಾಗಾಗಿ ನಾನು ಫಸ್ಟು ಬೆಳಿಗ್ಗೆ ಎದ್ದು ಬಾಗಿಲು ತೊಳ್ಕೊಂಬಿಡ್ತೀನಿ. ಬಾಶ್ ಬಾಗಿಲು ತೊಳ್ಕೊಂಡು ರಂಗೋಲಿ ಹಾಕ್ತೀನಿ. ನಾನೇನು ಅಷ್ಟು ಚೆನ್ನಾಗಿ ರಂಗೋಲಿ ಹಾಕಲ್ಲ ಫ್ರೆಂಡ್ಸ್. ಮೊದಲಿಂದ ರಂಗೋಲಿ ಹಾಕ್ಕಂತ ಬಂದೀನಿ, ಬಟ್ ಅಷ್ಟು ಮೊದಲಿಂದ ನಾನು ಅಷ್ಟು ಚೆನ್ನಾಗಿ ಹಾಕಲ್ಲ. ಬಟ್ ನನ್ನಷ್ಟು ನನಗೆ ತಿಳಿದಂಗೆ ನಾನು ಹಾಕ್ತೀನಿ. ಬಟ್ ಯಾವಾಗಾನ ಬುಕ್ ನೋಡಿ ಹಾಕ್ಕೊಂತಿರ್ತೀನಿ. ಬುಕ್ ನೋಡಿ ಅಂದರೆ ಇದು ಫೋನಲ್ಲಿ ನೋಡಿ ಬುಕ್ದಲ್ಲಿ ಹಾಕ್ಕಂತಿರ್ತೀನಿ. ಅಂದರೆ ಯಾವ್ದಾನ ಹಬ್ಬ ಏನಾದರೂ ಜಾಸ್ತಿ ನಾನು ಯಾವಾಗ ರಂಗೋಲಿ ಹಾಕ್ತಿದ್ದೆ ಅಂದರೆ ಇದು ಜನವರಿ ಫಸ್ಟು ಮತ್ತು ಸ ಇದು ಜನವರಿ ಫಿಫ್ಟೀನ್ತ್ ಸಂಕ್ರಮಣ ಹಬ್ಬ ಇರುತ್ತಲ್ವ ಪೊಂಗಲ್, ಆಗ ಅವಾಗ ಮತ್ತು ಜನವರಿ ಫಸ್ಟ್ ಯಾವಾಗ ಹಾಕ್ತಿದ್ದೆ. ಈಗ ಡೈಲಿ ಹಾಕ್ತಿದ್ದೀನಿ ಮದುವೆ ಆದಲ್ಲಿಂದ ಡೈಲಿ. ಅವಾಗೆಲ್ಲ ನಾವು ರಂಗೋಲಿ ಅಷ್ಟು ನಮ್ಮಮ್ಮ ಹಾಕ್ತಿದ್ರೆ ಅಷ್ಟೇ, ನಾನೇನು ತಲೆ ಕೆಡ್ಸ್ಕೊಂತಿದ್ದಿಲ್ಲ. ಈಗ ಹಬ್ಬ ಅಂಥವೇನಾನು ಬಂದರೆ ಎಲ್ಲರೂ ಹೇಳ್ತಾರಲ್ವ, ಮನೆ ಮುಂದೆ ನೋಡಿರಲ್ವ ಏನು ಕಲ್ ಕಲರ್ ರಂಗೋಲಿ ಹಂಗೆ ಹಾಕ್ತಿರ್ತಾರಲ್ವ, ಅವಾಗ ನಮ್ಮಪ್ಪ ಹೇಳೋರು, ನೋಡು ಅವ್ರು ಚಂದ ಹಾಕ್ತಾರೆ, ನೀನು ಹಾಕಲ್ಲ ಹಂಗೆ ಅಂದಾಗ ನಾನು ಯಾವ್ದಾನ ಫೋನಾಗ ನೋಡಿ ಬರೆದಿಟ್ಕೊತಿದ್ದೆ. ಯಾರನ್ನ ಇಲ್ಲಾಂದ್ರೆ ಹಾಕ್ಕೊಂಡು ಅವಾಗೆಲ್ಲ ಕ ಸ್ಕೂಲಲ್ಲಿ ಕಾಲೇಜಲ್ಲಿ ಏನು ಬುಕ್ ಹಿಂದೆ ಅದನ್ನೇ ಇರ್ತಿತ್ತಲ್ವ, ರಂಗೋಲಿನೇ ಇರ್ತಿತ್ತು. ಅವಾಗ ನೋಡಿ ನಾನು ಬಿಡ್ಸ್ಕೊತಿದ್ದೆ. ಬಿಡ್ಸ್ಕೊಂಡು ಇಂಥ ಹಬ್ಬ ಬಂದ ಹಿಂಗೆ ಹಾಕೋಣ ಅಂತಂದೇಳಿ ನಾನು ಅನ್ಕೊತಿದ್ದೆ. ರಂಗೋಲಿ ನನಗೇನು ಅಷ್ಟು ಬರಲ್ಲ ಫ್ರೆಂಡ್, ನಿಜ ಹೇಳ್ಬೇಕಂದ್ರೆ ನನಗೆ ಅಷ್ಟು ರಂಗೋಲಿ ಬರಲ್ಲ, ಸುಮ್ಮನೆ ಹಾಕಂದ್ರೆ ಹಾಕ್ತೀನಿ ಅಷ್ಟೇ. ನಮ್ಮ ತಂಗಿ ಚೆನ್ನಾಗಿ ಹಾಕ್ತಾಳೆ ರಂಗೋಲಿ. ಇನ್ನು ನಮ್ಮ ಅಕ್ಕವ್ರಂತೂ ಸಖತ್ ಹಾಕ್ತಾರೆ. ಅವ್ರು ಯಾವಾಗನ ಒಂದು ಟೈಮ್ ಹಾಕಿದಾಗ ಅವ್ರು ಹಾಕ್ತಾರಂದಾಗ ತೋರಿಸ್ತೀನಿ. ಸಖತ್ ಒಬ್ಬೊಬ್ಬರು ಹಂಗಿರ್ತ ಹಾಕ್ತಾರೆ, ಒಬ್ಬೊಬ್ರಿಗೆ ಬರಲ್ಲ ಅಷ್ಟೇ. ನಾನು ಬಂದಂಗೆ ಹಾಕಿದ್ದೀನಿ ಫ್ರೆಂಡ್. ಇದಾಯಿತು, ಇನ್ನೇನು ಒಳಗೋಗಿ ಬಂಡೆ ಒರ್ಸ್ಕೊಟ್ಬಿಡೋಣ ಅಂತಂದೇಳಿ ಓ ಒಳಗೆ ಹೊಂಟೆ ಫ್ರೆಂಡ್. ನಾನು ಈ ಊರಿಗೆ ಹೋಗಿ ಬಂದು ಹೋಗಿ ಬಂದು ಸಾಕಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಅಂದರೆ ಮತ್ತು ಇವಾಗ ಅವ್ರು ಬಂದಾರ ಅಂದಮೇಲೆ ನಾವು ಹೋಗ್ಬೇಕಾಗತ್ತೆ. ಇವಾಗ ಹೋಗ್ಲಾರ್ದಂಗಂತೂ ಇರೋಕ್ಕಾಗಲ್ಲ. ನಾನು ವೀಡಿಯೋ ಮಾಡ್ತಿದ್ನಲ್ವ, ಅಲ್ಲೊಬ್ಬ ಅಕ್ಕ ಕಸ ಬಳಿದ್ಬಿಟ್ಟು ವೀಡಿಯೋ ಮಾಡು ಅಂತಂದೇಳಿ ಹಾಯ್ ಮಾಡ್ತಿದ್ಲು. ಅದೇ ಮಾತಾಡ್ಕೊಂತ ಹ್ಞೂ ಮಾಡ್ತೀನಿ ನೋಡು ಅಂತಂದು ಹೇಳ್ತಿದ್ದೆ ನಾನು. ಹ್ಞೂ ಫ್ರೆಂಡ್ಸ್, ಊರಿಗೆ ಹೋಗಿ ಬಂದಂತ ಸಾಕಾಗ್ಬಿಟ್ಟಿದೆ. ಯಾಕಂದರೆ ಒಬ್ಬ ಜರ್ ಬರೀ ಜರ್ನಿ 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 ಆಗಿಬಿಟ್ಟಿದೆ. ಈಗ ನೋಡಿ, ಇವಾಗ ಬಂದು ನಾನು ಅವು ಅಮ್ಮ ಹಿಂಗೆ ಹೋಗೋಣ ಬಾ ಅಂತ ಹೇಳಿದ್ರು. ಮತ್ತು ಇವ್ರು ಕರೆದಾಗ ನಾವು ಬರಬೇಕು, ಯಾಕಂದರೆ ಇನ್ನೊಂದು ಟೈಮ್ ಕಳ್ಸೋಕ್ಕೆ ಕಳಿಸ್ತಾರೆ. ಇವಾಗ ಅವ್ರು ಕರೆದಾಗ ನಾವು ಬಂದಿಲ್ಲ ಅಂದರೆ ಕಳಿಸಲ್ಲ. ಅದಕ್ಕೆ ಇವ್ರು ಏನು ಅಂದಿದ್ರು, ನೀನು ಅದು ಏನು ದೇವ್ರಿಗೆ ಹೋಗಿ ಬಂದ್ಬಿಡು, ಮತ್ತು ಇದಕ್ಕೆ ಜಾತ್ರೆ ಇದೆ ಅಲ್ವಾ ಅವಾಗ ಹೋಗಂತಿ ಮತ್ತೆ ಅಂತ ಹೇಳಿದರು. ಸರಿ ಅಂತ ನಾನು ಬಂದ್ಬಿಟ್ಟೆ. ಅಮ್ಮ ಇನ್ನೇನು ಎರಡು ಮೂರು ದಿವಸ ಐತೆ ಬಾ ಹೋಗೋಣ, ಮತ್ತೇನು ಹಿಂದಕ್ಕೆ ಮುಂದಕ್ಕೆ ಬರ್ತೀಯ ಅಂತ ಹೇಳಿದ್ರು. ಮತ್ತು ಇವ್ರು ಹಿಂಗೆ ಹೇಳಿದ್ರು ಅಲ್ವ ಅಂತಂದೇಳಿ ನಾನು ಸುಮ್ಮನಾಗ್ಬಿಟ್ಟೆ ಫ್ರೆಂಡ್ಸ್. ಯಾಕಂದರೆ ಅವ್ರು ಹಂಗೆ ಅಂದು ಕಳ್ಸಿದ ಮೇಲೆ ನಾವು ಬಂದ್ಬಿಡ್ಬೇಕು. ಮತ್ತು ಇನ್ನೊಂದು ಟೈಮ್ ನಾವು ಎಲ್ಲಿಗಾನ ಹೋಗ್ತೀವಿ ಅಂತ ಕಳ್ಸಲ್ಲ. ಈಗ ಗಂಡು ಮಕ್ಳು ಇರೋದು ಹಿಂಗೆ, ಮೇನ್ ನನ್ನ ಹಸ್ಬೆಂಡ್ ಇರೋದು ಹಿಂಗೆ, ಅವ್ರು ಯಾವಾಗ ಹೇಳ್ತಾರೆ ಹಂಗೆ ಬಂದ್ಬಿಡ್ತೀನಿ ನಾನು. ಯಾಕಂದರೆ ಅವ್ರು ಹೇಳ್ತಾರೆ ನೋಡು, ಅವಾಗ ಒನ್ ಟೈಮ್ ಕಳಿಸಿದ್ದೆ ನೀನು ಅವಾಗ ಬಂದಿಲ್ಲ, ನೀನು ಹಿಂಗೆ ಮಾಡ್ತೀವಿ ಹೋಗ್ಕೋಬೇಡ ಹಂಗೆ ಅಂದ್ಬಿಡ್ತಾರೆ. ಅದಕ್ಕೆ ಅವ್ರು ಯಾವಾಗ ಹೇಳಿರ್ತಾರೆ ನಾನು ಅವ್ರು ಹೋಗ್ತೀನಿ. ಮತ್ತು ಅವ್ರು ಯಾವಾಗ ಇಂಥ ದಿನ ಬಾ ಅಂದಾಗ ಬಂದ್ಬಿಟ್ಟಿರ್ತೀನಿ. ನನ್ನ ಟೈಮ್ ಹೇಳೋಕ್ಕಾಗಲ್ಲ, ಸಿಚುವೇಶನ್ ಹಿಂಗೆ ಅಂದರೆ ಬಾ ಅಂದಾಗ ಬರೋಕೆ ಆಗ್ತಿರಲ್ಲ. ಕೆಲವೊಂದು ಸಿಚುವೇಶನ್ ಹಂಗಿರ್ತವೆ, ಅವಾಗೇನು ಅಡ್ಜಸ್ಟ್ ಮಾಡ್ಕೊತಾರೆ, ಹಂಗೇನಿಲ್ಲ. ಬಟ್ ನನ್ನ ಕೂಡ ಇವರು ಮೂರು ನಾಲ್ಕು ದಿವಸ ಇದಕ್ಕೆ ಒಬ್ಬರೇ ಆಗ್ತಾರೆ. ಮತ್ತು ಇನ್ನು ಜಾತ್ರೆಗೆ ಹೋದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಜಾತ್ರೆಗೆ ಹೋಗಿ ಒಂದು ಸ್ವಲ್ಪ ದಿವಸ ಇದ್ದು ಬರ್ಬೇಕು ಅನ್ಕೊಂಡಿನಲ್ವ, ಬೇಡ ಬಿಡು ಅಂತಂದೇಳಿ ನಾನು ಬಂದುಬಿಟ್ಟೆ ಸುಮ್ಮನೆ ಇದಕ್ಕೆ ಅಂತಂದೇಳಿ. ಇನ್ನು ನಾನು ಅದೇ ಒಂಥರ ಏನು ಅವ್ರಿಗೆ ಒಂಥರ ಈಗ ಬಂದ ತಕ್ಷಣ ಕೇಳಿದೆ, ಏನು ಬಂದು ಬಾ ಅಂದ್ರೆ ಬಂದ್ಬಿಟ್ಟಿಯಲ್ಲ, ಮತ್ತೆ ಬಾ ಅಂದ್ರೆ ಬಂದೇನಂತಂದು ಹೇಳ್ದೆ ಅಷ್ಟೇ. ಏನು ಮಾಡಿ ಅಂತಂದು ಸುಮ್ಮನೆ ಆಗ್ಬಿಟ್ಟಿದ್ದೆ ಫ್ರೆಂಡ್ಸ್. ಅಂದರೆ ಏನು ಹಾಂ ಹೇಳಿದ ತಕ್ಷಣ ಬಂದ್ಬಿಟ್ಲಲ್ಲ ನನ್ನ ಹೆಂಡ್ತಿ ಅಂತ ಅವ್ರು ಆ ಥರ ಕೇಳಿದರೆ.
ನನಗೆ ಕೂಡ ಯಾವ ಇನ್ನು ಜಾತ್ರೆ ಮೂರು ನಾಲ್ಕು ದಿವಸ ಇನ್ನು ಮಂಗಳವಾರ ಇದೆ ಫ್ರೆಂಡ್. ಅದಕ್ಕೆ ಹೋಗ್ಲಿ ಬಿಡು ಸುಮ್ಮನೆ. ಸೋಮವಾರ ಪಲ್ಲಕ್ಕಿ ಸಖತ್ತಾಗುತ್ತೆ ಫ್ರೆಂಡ್ ನಮ್ಮೂರಲ್ಲಿ. ತೋರಿಸ್ತೀನಿ ನಾನು ವೀಡಿಯೋ ಮಾಡಿರ್ತೀನಿ, ಲಾಗ್ ಮಾಡ್ತೀನಿ, ತೋರ್ಸ ಲಾಗ್ ಮಾಡ್ದಾಗ ತೋ ಲಾಗ್ ಮಾಡೇ ಮಾಡ್ತೀನಿ ಪಕ್ಕ, ಹಾಕಿ ಹಾಕ್ತೀನಿ. ಇನ್ನು ಪಲ್ಲಕ್ಕಿ ದಿವಸ, ಪಲ್ಲಕ್ಕಿ ನೈಟ್ ನಾವಿನ್ನು ಹನ್ನೆರಡು ಎರಡು ಗಂಟೆ ತನಕ ಅಲ್ಲೇ ಇರ್ತೀವಿ ಫ್ರೆಂಡ್ ಸೋಮವಾರ. ಇನ್ನು ಮಂಗಳವಾರ ನನ್ನ ಹಸ್ಬೆಂಡ್ ಬರ್ತಡೇ ಸೋಮವಾರ. ನೋಡ್ಬೇಕು, ನಾನು ಇಲ್ಲೇ ಮಾಡೋಣ ಅಂದ್ಕೊಂಡಿನಿ. ಏನು ಮಾಡೋದೇನು ಜಾಸ್ತಿ ಇಲ್ಲ ಫ್ರೆಂಡ್ಸ್, ನಮ್ಮ ನಾವೇನು ಅಷ್ಟು ಗ್ರ್ಯಾಂಡ್ ಮಾಡಲ್ಲ, ಸುಮ್ಮನೆ ಸಿಂಪಲ್ ಅಂತಂದು ಅಂದ್ಕೊಂಡಿದ್ದೆ. ನಮ್ಮ ತಮ್ಮ ಇದ್ದ ಅಲ್ಲಿಗೆ ಬಾ ಅನ್ನೋದು. ಹಾಂ, ಇನ್ನು ನೋಡ್ಬೇಕು, ಡೌಟ್ ಇದೆ ಜಾತ್ರೆಗೆ ಹೋಗೋದು. ಯಾಕಂದರೆ ಇವ್ರೂ ಬೇಡ ಅಂತಿದ್ದಾರೆ, ಏನು ಹೋಗ್ತಿ ಬಿಡು ಅಂತಿದ್ದಾರೆ. ನೋಡಬೇಕು, ನಾನು ಹೋಗೋಣ ಅಂತ ಹಂಗಂತಾರೆ. ಆಮೇಲೆ ನಾನು ಸುಮ್ಮನೆ ಇದಾದರೆ ನಾವು ಅಮ್ಮರಂತೂ ಬಿಡಲ್ಲ. ಅಂದರೆ ನಾನು ಹೋಗಿ ಹೋಗಿ ಹೋಗ್ಬೇಕಾ, ನಾನು ಬಂದಿಲ್ಲ ಅಂದರೆ ಬಿಡಲ್ಲ ಬಾ ಬಾ ಅಂತಾರೆ. ಅವ್ರು ಸುಮ್ಮನೆ ಅಂತಿರ್ತಾರೆ, ಏನು ಹೋಗ್ಬೇಡ ಹೋಗ್ಬೇಡ ಅಂತಂದೇಳಿ. ಹೋಗ್ತೀನಿ ಪಕ್ಕ ಹೋಗ್ತೀನಲ್ವ, ವಿಡಿಯೋ ಮಾಡಿ ಹಾಕ್ತೀನಿ. ಇನ್ನೇನು ಬಂಡೆ ಒರ್ಸೋಣಂತೆ ಬಂಡೆ ಒರೆಸ್ತಿದ್ದೆ ಫ್ರೆಂಡ್ಸ್. ಯಾಕಂದರೆ ಶುಕ್ರವಾರ ಒಂದಿತ್ತಲ್ವ, ಬಂಡೆ ಒರೆಸ್ಕೊಟ್ಬಿಟ್ರೆ ಅವ್ರು ಪೂಜೆ ಮಾಡ್ಕೊತಾರೆ, ನಾನು ಅಡಿಗೆ ಕೆಲಸ ಮಾಡ್ಕೊಳಕ್ಕಾಗತ್ತೆ ಅಂತಂದೇಳಿ. ಇನ್ನು ಬಂಡೆ ಒರ್ಸೋತ್ನಾಗ ನಾನು ಆಲ್ಮೋಸ್ಟ್ ಎಲ್ಲರಿಗೆ ಡೈಲಿ ನೋಡೋರಿಗೆ ಗೊತ್ತಿರುತ್ತೆ, ನಾನು ಆಕಳ ಪಂಚಮಿ ಹಾಕಿ ಹಾಕ್ತೀನಿ. ನನಗೇನು ಅದು ಅಭ್ಯಾಸ ಬಿದ್ದುಬಿಟ್ಟಿದೆ. ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಗೆ ಬಂದ್ಬಿಡ್ತಾವೆ ಹೇಳ್ಬೇಕಂದ್ರೆ, ಇದು ಆಕಳುಗಳು ಬರ್ತಾವಲ್ಲ, ಅವಾಗ ಆಕಳು ಪಂಚಮಿ ಕೊಡ್ತಿರ್ತಾವಲ್ಲ, ನಾವು ಹಿಡಿದು ಇಟ್ಕೊಂಡಿರ್ತೀನಿ. ಮತ್ತು ಹೊರಗಿದ್ದ ಯಾವಾಗನ ಕೊಟ್ಟರೆ ನಾನು ಆಲ್ಮೋಸ್ಟ್ ನಮ್ಮ ಮನೆಗೆ ಬಂದೇ ಬರ್ತಾವು, ಅವಾಗ ಹಿಡಿದು ಇಟ್ಕೊಂಡಿರ್ತೀನಿ. ಹಿಂಗೆ ಬಂಡೆ ಒರ್ಸೋದ್ನಾಗ ಏನೋ ನನಗೆ ಒಂಥರ ಇದಾದಾಗ ನಾನು ಉಗ್ಗಿ ಇದು ಮಾಡ್ಕೊತೀನಿ. ಅದೇ ಥರನೇ ಅಕ್ಕಿ ಬಂಡೆ ಒರ್ಸೋಣ ಅಂತಂದೇಳಿ ಹಾಕಿ ಬಂಡೆ ಒರೆಸ್ತಿದ್ದೆ.
ನೋಡಿ, ಇವಾಗ ಜಿನ್ಕ ಮಾಡ್ತಿದ್ದೀನಿ. ಜಿನ್ಕ ಅಂದರೆ ಗೊತ್ತಿರುತ್ತೆ ಇಲ್ಲ ಗೊತ್ತಿಲ್ಲ, ಒಬ್ಬೊಬ್ರಿಗೆ ಗೊತ್ತಿರುತ್ತೆ ಒಬ್ಬೊಬ್ರಿಗೆ ಗೊತ್ತಿಲ್ಲ. ಎಣ್ಣೆ ಕಾಸಕ್ಕಿಟ್ಟಿದ್ದೀನಿ. ಈಗ ಸಾಸಿವೆ ಜೀರಿಗೆ ಹಾಕ್ಕೊತೀನಿ ಅದಕ್ಕೆ. ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ,
ಏನ್ ಮಾಡ್ತಿದ್ಯಾ?
ಒಂದು ಸ್ವಲ್ಪ ಕರಿಬೇವು, ನಾಲ್ಕು ಕರಿಬೇವು. ಅಂದರೆ ಏನು ಕಾಯಿಗಡ್ಡೆ ಇರಲ್ಲ ಫ್ರೆಂಡ್ಸ್, ಅವಾಗ ಈ ಥರ ಜಾಸ್ತಿ ಮಾಡೋದು ನಮ್ಮ ಸೈಡು. ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಕೊಯ್ದು ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕೂಡ ಹಣ್ಣು ಹರಿದ್ಬಿಟ್ಟಿದ್ದಾರೆ. ಈ ಮೂರು ಹಾಕ್ತೀನಿ ಅದಕ್ಕೆ. ಇದು ಈ ಕಡೆ ಸೈಡ್ ನಾನು ಕಡಲೆಬೇಳೆ ಹಿಟ್ಟು ಇರುತ್ತಲ್ವ, ಕಡಲೆಬೇಳೆ ಹಿಟ್ಟು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ತೋರಿಸ್ತೀನಿ ತಾರು. ಅರ್ಶಿನ ಹಾಕ್ಕೊತೀನಿ, ಬೆಂದಿದೆ ಅಲ್ವಾ.
ನನಗೇನು ಗೊತ್ತು ಯಾರು ಬಂದರು. ನೋಡಿ, ಅರ್ಶಿನ ಪುಡಿ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಇವಾಗಲೇ ಹಾಕ್ಕೊಂಡ್ಬಿಡ್ಬೇಕು. ಸೇಮ್ ವಡೆ ಹೆಂಗೆ ಮಾಡ್ಕೊತೀರ ಆ ರೀತಿ ಹಿಟ್ಟು ಕಲ್ಸ್ಕೊಂಡು ಇಟ್ಕೊಬೇಕು. ಉಪ್ಪು ಅರಿಶಿನ ಇವಾಗಲೇ ಹಾಕಿ ಮಿಕ್ಸ್ ಮಾಡ್ಕೊಂಬೇಕಂತ. ನೋಡಿ, ಉಪ್ಪು ಅರಿಶಿನ ಹಾಕಿದ್ದೀನಲ್ವ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಬಂದರೆ ವಡೆ ಮಾಡೋ ಹಿಟ್ಟು ಹೆಂಗೆ ಕಲ್ಸ್ಕೊತೀವಿ ಅದಕ್ಕೆ ಕಲ್ಸ್ಕೊಬೇಕು. ಪೂರ್ತಿ ತೆಳು ಕಲ್ಸ್ಕೋಬಾರ್ದು. ಮತ್ತು ಪೂರಿಗೆ ಚಪಾತಿ ಹೇಗೆ ಏನಾದರೂ ಮಾಡ್ತಾರಲ್ವ, ಪೂರ್ತಿ ತೆಳು ಕಾಸ್ಕೊಂಡು ಆಲೂಗಡ್ಡೆ ಪಲ್ಯಗೆ ಹಾಕ್ತಾರಲ್ವ, ಈ ರೀತಿ ಹಾಕ್ಕೊತಾರೆ. ನಾನು ಪೂರ್ತಿ ತೆಳು ಕಾಸ್ಕೊಂಡಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದು ಆಗಿದೆ ಅಲ್ವಾ, ಇದಕ್ಕೆ ಹಾಕ್ಕೋಬೇಕು ಇದನ್ನು. ನೋಡಿ, ಇದು ತೊಳೆದು ಇದಕ್ಕೆ ಹಾಕ್ಕೊತಿದ್ದೀನಿ. ನೋಡಿ, ಈ ರೀತಿ ಕಲ್ಸ್ಕೊಂತ ಮಿಕ್ಸ್ ಮಾಡ್ಕೊತ ಇರ್ಬೇಕು. ತಳ ಹಿಡಿಯುತ್ತೆ, ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರ್ಸ್ಕೋಬೇಕು. ಆಲೂಗಡ್ಡೆ ಅದು ಹಾಕಿ ಹಾಕಿ ಇದು ನೀರು ಪೂರ್ತಿ ನೀರು ಕಲಸಿದ್ರೆ ಅದೊಂಥರ ಸಾಗು ಥರ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ಗಟ್ಟಿಯಾಗಿ ಬರುತ್ತೆ ಬೇಷ್ ಚೆನ್ನಾಗಿ. ಇದೆಲ್ಲ ಹಳ್ಳಿ ಸೈಡು ಮತ್ತು ಏನೇನು ಕಾಗಡ್ಡೆ ಇರಲ್ಲ ಫ್ರೆಂಡ್ಸ್, ಆಗ ಈ ಥರ ಮಾಡ್ತಿದ್ರು ನಮ್ಮ ಮನೇಲಿ. ಈಗೂ ಮಾಡ್ತಾರೆ. ನಾನು ಮಾಡಿದ್ದಿಲ್ಲ, ಎಷ್ಟೋ ದಿನ ಆಗಿತ್ತು ಫ್ರೆಂಡ್ಸ್. ನನಗೆ ಇಷ್ಟ ಇದೆ ಅದು, ನಮ್ಮಮ್ಮ ಮಾಡ್ತಾರೆ, ನನಗೆ ಜಗ್ಗಿ ಇಷ್ಟ. ಅಂದರೆ ನಾವು ಮೊನ್ನೆ ಆಯ್ತವಾರ ಇದಕ್ಕೆ ಹೋಗಿದ್ವಲ್ವ, ದೇವ್ರಿಗೆ ಹೋಗಿದ್ವಾ, ಏನು ಸಂತೆ ಮಾಡಿಲ್ಲ. ಮತ್ತು ಅಲ್ಲೆಲ್ಲಿಂದ ಬಂದು ಮತ್ತೆ ಇಲ್ಲಿಗೆ ಹೋಗಿದ್ನೆ. ಇನ್ನು ಇದಾಯಿತು, ಕಾಗಡ್ಡೆ ಇಲ್ಲ ಅಲ್ವಾ, ಹಾಗಾಗಿ ರೊಟ್ಟಿ ಸುಡೋಣ ಅಂತಂದೇಳಿ ಇದು ಮಾಡಿದೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ಇದ್ರ ಸಖತ್ತಿರುತ್ತೆ ರೊಟ್ಟಿಯಾಗಿ. ಮತ್ತು ಅನ್ನ ಸಾರಲ್ಲಿ ಸೈಡ್ ಇಟ್ಕೊಂಡು ತಿನ್ನಬೇಕು, ಸಖತ್ತಿರುತ್ತೆ. ಇದಕ್ಕೆ ನಾವು ಜಿನ್ಕ ಅಂತೀವಿ. ಉಪ್ಪು ಅರಿಶಿನ ಆಮೇಲೆ ಹಾಕಿಬಿಟ್ರೆ ಇದು ಹಾಕಿರ್ತೀವಲ್ವ ಹಿಟ್ಟು, ಅವಾಗ ಅದೆಲ್ಲ ಮಿಕ್ಸ್ ಆಗಲ್ಲ. ಅದಕ್ಕೆ ಮೊದಲೇ ಹಾಕ್ಕೊಂಬಿಡ್ಬೇಕು ಉಪ್ಪು ಅರಿಶಿನ. ನೋಡಿ, ತಳ ಹಿಡಿಯುತ್ತಿದ್ದು ಹಿಟ್ಟು ಹಾಕಿದ್ವಲ್ವ ಅದಕ್ಕೆ. ಆಯಿತು, ಅವ್ರ ದೇವ್ರ ಸಾಮಾನು ತೊಳ್ಕೊಟ್ಟು ಬರ್ತೀನಿ. ಜಿನ್ಕ ನೋಡಿ ಫ್ರೆಂಡ್ಸ್, ಜಿನ್ಕ.
ಒನ್ ಟೈಮ್ ಮಾಡ್ಕೊತೀನಿ. ಹಳ್ಳಿ ಸೈಡ್ ಜಾಸ್ತಿ ಫ್ರೆಂಡ್ಸ್ ಒಣ ರೊಟ್ಟಿ ಎಲ್ಲ ಬದುಕಿ ಹೋಗ್ತಿರ್ತಾರಲ್ವ ಹಚ್ಚಕಂಗ, ಇದನ್ನ ನೈಟನ್ನು ಮಾಡ್ಕೊಂಡಿರ್ತಾರೆ, ಇಲ್ಲ ಮಾಡ್ಕೊಂಡು ಒಣ ರೊಟ್ಟಿ ಇರ್ತಾವಲ್ಲ ತಗೊಂಡು ತಿಂತಿರ್ತಾರೆ. ಮತ್ತು ದೇವಸ್ಥಾನಗಳಿಗೆ ಹೆಂಗೆ ಹೋಯ್ತೀವ ಎಲ್ಲಮ್ಮಗ ಹಂಗೆಲ್ಲ, ಹುಲಿಯಮ್ಮಗ ಎಲ್ಲಮ್ಮಗ ಇಂಥ ಜಾಸ್ತಿ ಮಾಡ್ಕೊಂಡಿರ್ತಾರೆ ನೋಡಿ. ಆಯಿತು ಜನ್ಕ, ಇವಾಗ ಅವ್ರಿಗೆ ದೇವ್ರ ಸಾಮಾನು ತಿಕ್ಕಿ ಕೊಟ್ಟು ಬರ್ತೀನಿ. ಹಾಂ ಚಪ್ಪ
ಏನೈತೆ?
ತಪ್ಪು ಕುಡಿ ಬಾ.
ಜರ್ಗ್ ಜರಗ್ರ నువ్వు బిడ్డ.
ನೋಡಿಪ್ಪ. ಏನು ಇಟ್ಕೊಂಡಿದ್ದು?
ಹಿಂಗೆ ಮಾಡ್ತಾನ ಮತ್ತೆ ಅವನ ಏನ್ ಕಲ್ತಿ ಹೊಡ್ದಾಗ ಹಿಂಗೆ ಮಾಡ್ತಾನೆ.
ಹಾಯ್ ಫ್ರೆಂಡ್ಸ್, ಇವಾಗಲಿಂದ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಿಗ್ಗೆ ಬಿಟ್ಟಿದ್ದೆ, ಯಾಕೋ ಒಂಥರ ಬೇಜಾರು ಹಾಕೊಂಡಿದ್ರು ಫ್ರೆಂಡ್ಸ್ ಅಂತ ಹೇಳ್ಬೋದು. ಯಾಕಂತ ಹೇಳ್ತೀನಿ ಮುಂದೆ ಬರಲ್ಲ ಆಗಲಲ್ಲಿ, ಬಟ್ ನನಗೆ ಕನ್ಫರ್ಮ್ ಇಲ್ಲ. ಹಾಗಾಗಿ ಕನ್ಫರ್ಮ್ ಅಂತಲ್ಲ, ಕ್ಲಾರಿಟಿ ಇಲ್ಲ ಅಂತ ಏನೋ ಒಂಥರ ಬೇಜಾರು ಹಾಕೊಂಡಿತ್ತು. ಅದಕ್ಕೆ ಹೋಗ್ಲಿ ಬಿಡಂತ ಸುಮ್ಮನೆ ಆಗ್ಬಿಟ್ಟೆ. ಏನು ಮಾಡೋಕ್ಕಂತ ಗೊತ್ತಾಗ್ತಿಲ್ಲ. ಏನು ದೊಡ್ಡ ಪ್ರಾಬ್ಲಮ್ ಅಲ್ಲ ಅಥವಾ ಚಿಕ್ಕ ಪ್ರಾಬ್ಲಮ್ ಅಲ್ಲ, ಬಟ್ ಮುಂದೆ ಒಂಥರ ಏನು ಒಳ್ಳೇದಾಗಬೇಕಲ್ಲ, ಅದಕ್ಕೋಸ್ಕರ ಗೊತ್ತಾಗುತ್ತೆ. ಆದಷ್ಟು ಬೇಗ ಹೇಳ್ತೀನಿ ಏನು ಎತ್ತಾಗೆಲ್ಲ ಅಂತೇಳಿ. ಅದಕ್ಕೆ ಸುಮ್ಮನೆ ಆಗ್ಬಿಡಿ, ಬೇಜಾರು ಅಂದಿದ್ದೆ, ಹೋಗ್ಲಿ ಬಿಡು ಏನು ಲಾಕ್ ಸ್ಟಾರ್ಟ್ ಮಾಡಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಮತ್ತೆ ಹೆಂಗೆ ಬಿಟ್ಟರೆ ಹೆಂಗೆ ಅಂತಂದೇಳಿ ಸುಮ್ಮನೆ ಆದೆ. ನನ್ನ ಪ್ರಿಯಾಂಶಿನೂ ಮಲಗಿದ್ದಾನೆ ಅವನು. ಈಗ ಅವಳು ನಮ್ಮ ತಮ್ಮನೂ ಊಟ ಮಾಡಿ ಹೋದರು. ಅಂದರೆ ಬೆಳಗ್ಗೆ ಹೋಗಿದ್ದ, ಮಧ್ಯಾಹ್ನ ಊಟಕ್ಕೆ ಬರ್ತಿದ್ದಾನೆ, ಹಾಗಾಗಿ ಊಟ ಮಾಡಿ ಹೋದ್ನ ನಮ್ಮ ತಮ್ಮನು. ಈಗ ಮಧ್ಯಾಹ್ನ ಆಗಿದೆ, ಈಗ ಬಂದು ಎರಡು ಗಂಟೆ ಆಗಿದೆ. ಅವನು ಊಟ ಮಾಡಿ ಹೋಗೋರ, ನಾನು ಎಡಿಟ್ ಮಾಡ್ಕೊತಿದ್ದೆ. ಬರೀ ಊರೂರು ತಿರ್ಗೋದಾಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ನೋಡಿ, ಇವಾಗ ಇಲ್ಲಿ ನಮ್ಮ ಅತ್ತೆ ಮಗನ ನಮ್ಮ ಅತ್ತೆ ಮೊಮ್ಮಕ್ಕಳದ್ದು ಇದಕ್ಕೆ ಹೋಗಿದ್ನ, ಇದು ಜೋಳ ತೆಗಿಸ್ತಾರಲ್ವ ಅಲ್ಲಿಗೆ ಹೋಗಿದ್ದೆ.
ಅದು ಮುಗಿಸ್ಕೊಂಡು ನಿನ್ನೆ ಬಂದೆ ನಾನು. ನಿನ್ನೆ ಬಂದು ಲಾಗ್ ಕಂಟಿನ್ಯೂ ಮಾಡೋಕ್ಕೂಟ ಆಗಲಿಲ್ಲ. ಬಂದು ಇನ್ನು ಅಮ್ಮ ನನಗೆ ಇಲ್ಲೇ ಬಿಟ್ಟು, ಅವರು ಬಾ ಬಾ ಅಂದರು. ಕಂಪ್ಲಿ ತೇರು ಇದೆ ಅಲ್ಲ ಫ್ರೆಂಡ್ಸ್, ಬಾ ಬಾ ಅಂದ್ರು ನಮ್ಮೂರು ತೇರು, ಬಾ ಅಂದರು. ಮತ್ತು ಇವ್ರು ಯಾವಾಗ ಹೇಳಿರ್ತಾರೆ ಅವಾಗ ಹೋಗ್ಬೇಕು ಬರ್ಬೇಕು. ಮತ್ತು ಇನ್ನೊಂದು ಟೈಮ್ ನಮಗೆ ಕೂಡ ಕಳ ಅವರು ಕಳ್ಸೋಕೆ ಇದು ಇರುತ್ತಲ್ವ, ಹೇಳಿದ ತಕ್ಷಣ ಬರ್ತಾಳ ಅಂಬೋದು. ಹಾಗಾಗಿ ಅವ್ರು ಹಿಂಗೆ ಬಂದ್ಬಿಡು ಬ್ಯಾ ಮತ್ತು ತೇರಿ ನಾಳೆ ಐತಂದಾಗ ಈಗ ಹೋಗಂತಿ ಅಂತಂದು ಹೇಳಿದ್ರು. ಹಾಗಾಗಿ ನಾನು ಬಂದ್ಬಿಟ್ಟೆ. ಅಮ್ಮಗೂ ಕೂಡ ನಾನು ತೇರು ನಾಳೆ ಐತಂದಾಗ ಬರ್ತೀನಿ, ನೀನು ಹೋಗಂತ ಕಳಿಸಿ. ಅವರು ಇಬ್ಬರು ನಾವು ಬ ಇದು ಬಳ್ಳಾರ್ಲಿಂದ ಕಲ್ತೆ ಬಂದ್ವಿ. ನಾನು ಹಿಂಗೆ ಕುಡ್ತ್ನಾಗ ಇಲ್ಲಿ ಬಿಟ್ಟು ಹೋದ್ರು, ತಾವು ಕಂಪ್ಲಿಗೆ ಹೋದ್ರು. ಅಂದರೆ ನಮ್ಮ ತಂಗಿನ ಒಬ್ಬಳೆ ಆಗ್ತಾಳಲ್ವ, ಹಾಗಾಗಿ ನಮ್ಮ ಅಜ್ಜಿ ಇದ್ದಾರೆ. ಬಟ್ ಇನ್ನೇದಕ್ಕೆ ಸುಮ್ಮನೆ ಈಗ ಹಬ್ಬ ಒಂದಿದೆ ಅಲ್ವಾ, ಅದು ಇದು ತೊಳೆಯೋದು ಏನಾದರೂ ಇರುತ್ತಲ್ವ, ಹಾಗಾಗಿ ಹೋದ್ರು ಅವ್ರೂ. ಅವರು ಬಾ ಬಾ ಅಂತ ಕಲೆ ಬಿದ್ದಿದ್ರು. ಬಟ್ ಇವರು ಒಬ್ಬರೇ ಆತಾರಲ್ವ. ಇನ್ನು ನಾನು ತೇರಿಗೆ ಹೋಗಿ ಒಂದು ಸ ಒಂದು ವಾರ ಹಂಗೆ ಇದ್ದು ಬರ್ಬೇಕು ಅನ್ಕಣಿ ಫ್ರೆಂಡ್ಸ್ ಅಂತ. ಅದಕ್ಕೆ ಹೋಗ್ಲಿ ಬಿಡು, ತೇರಿಗೆ ಬರ್ತೀನಲ್ಲ, ಇನ್ನು ತೇರಿನ ನಾಲ್ಕೈದು ದಿವಸ ಲೇಟ್ ಐತೆ ಸುಮ್ಮನೆ ಅದಕ್ಕೆ ಅಂತ ನಾನು ಕಳಿಸ್ಬಿಟ್ಟೆ. ಬಂದೆ. ಅಲ್ಲಿ ಜ ಇದಕ್ಕೆ ಹೋಗಿವಲ್ಲ ಫ್ರೆಂಡ್ಸ್, ಅಲ್ಲಿ ಯಾವುದೋ ಇದು ಲಕ್ಷ್ಮೀ ನರಸಿಂಹ ದೇವರು ಅದು, ಬಟ್ ಅದು ಊರ ಹೆಸರು ಪೆನ್ನ ಏನೈತೆ ಫ್ರೆಂಡ್ಸ್, ಅವ್ರಿಗೆ ಹೋಗ್ಯವಲ್ಲ. ಯಪ್ಪ ಅಲ್ಲಿ ಕೋತಿ ಏನಿದೆ ಫ್ರೆಂಡ್ಸ್, ಹಿಂಗೆ ಫೋನ್ ತೆಗೆದು ವಿಡಿಯೋ ಮಾಡಂಗಿಲ್ಲ, ಹಂಗೆ ಕಸ್ಕೊಂಡು ಕಸ್ಕೊಂಡು ಹೋಗ್ಬಿಡ್ತವೆ. ನಾನು ಹಿಂಗೆ ವಿಡಿಯೋ ಮಾಡ್ತಿದ್ದೀನಿ, ನನ್ನ ತಲೆಗೆ ಹೂವು ಇಟ್ಕೊಂಡಿದ್ದೀನಿ, ಬಂದು ಎಗ್ರು ನನ್ನ ಮೇಲೆ ಎಗ್ರು ಬಿಟ್ಟೈತೆ. ನಾನು ಜೋರು ಕಿರ್ಚಿಬಿಟ್ಟೆ, ಕಿರ್ಚಿ ಹೂವು ತಕ್ಕೊಂಡು ಹೋಗ್ಬಿಡ್ತೆ. ಯಪ್ಪ ಎಷ್ಟು ಸುಮ್ಮನೆ ಹಿಂಗೆ ಹಿಡ್ಕೊಳಂಗಿಲ್ಲ ಫ್ರೆಂಡ್ಸ್, ಹಂಗೆ ಬರ್ತವೆ. ಮತ್ತು ಇನ್ನೊಂದು, ನಾವು ಒಳಗೆ ಸ್ನಾನ ಮಾಡೋಕೆ ಹೋಗಿದ್ವಲ್ವ, ಅಲ್ಲಿ ನಾನು ಲಾ ಜಾಸ್ತಿ ವಿಡಿಯೋನೂ ಮಾಡಿಲ್ಲ ನೋಡಿ ಒಳಲ್ಲಿ. ಹಾಂ, ಒಬ್ಬರು ಯಾರೋ ನಮ್ಮ ಜೊತೆ ನಮ್ಮ ನಾವು ಹೋದ್ಮೇಲೆ ಇನ್ನೂ ಸ್ವಲ್ಪ ಹಂಗೆ ಒಂದು ಐದು ನಿಮಿಷ ಬಿಟ್ಟು ಬಂದ್ರು ಇನ್ನೊಬ್ಬರು. ಅವರು ಸ್ನಾನ ಮಾಡೋಕೆ ಹೋಗ್ಯಾರ. ಅವ್ರು ಏನು ಮಾಡಿಬಿಟ್ಟಿದ್ರು, ಬೇಗ ಬ್ಯಾಗ್ ಮೇಲೆ ಸಣ್ಣದು ಹೆಣ್ಮಕ್ಳು ಇರ್ತಾ ಹೆಣ್ಮಕ್ಳ ಹತ್ರ ಯೂಸ್ ಮಾಡ್ತಾರೆ ಫ್ರೆಂಡ್ ಪರ್ಸ್, ಇಷ್ಟೇ ಇಷ್ಟು ಚಿಕ್ಕ ಪರ್ಸ್, ಅದರಲ್ಲಿ ಅವರು ಹಾಕ್ಕೊಳಕ್ಕಂತೇಳಿ ಅರ್ಧ ತಲೆದು ಉಂಗುರ ಹಾಕೊಂಬಂದಿದ್ದಾರೆ. ಮೈ ತೊಳೆದ್ನಾಗ ಎದಕ್ಕಂತ ಬಿಚ್ಚಿ ಅದರಲ್ಲಿ ಇಟ್ಟೋಗ್ಯಾರ. ಅವರು ಬ್ಯಾಗ್ ಒಳಗೆ ಇಟ್ಟೋಗಿಲ್ಲ, ಬ್ಯಾಗ್ ಮೇಲೆ ಇಟ್ಟೋಗ್ಬಿಟ್ಟಿದ್ದಾರೆ. ಅದು ಏನು ಮಾಡಿಬಿಟ್ಟಿದೆ, ಕೋತಿ ತಗೊಂಬಿಟ್ಟಿದೆ. ಕೋತಿ ತಗೊಂಡು ಹೋಗ್ಬಿಟ್ಟಿದೆ ಹಂಗೆ. ಅಲ್ಲಿ ನೋಡಿದರೆ ನೀರು ಜಗ್ಗಿ ಹರಿತಾವೆ ಫ್ರೆಂಡ್ಸ್, ವೀಡಿಯೋ ಮಾಡಿದ್ದೀನಲ್ವ ನೋಡಿರ್ತೀರಿ, ನೀರು ಜಗ್ಗಿ ಹರಿತಾವೆ. ಇವ್ರು ಆಮೇಲೆ ನೋಡಿ ಅವ್ರು ತೆಲುಗು ಮಾತಾಡೋಕುಂತಾರ ನೋಡಿ, ಆಮೇಲೆ ಅಯ್ಯೋ ಹೋಯ್ತು ಹೋಯ್ತು ಪೋಯಿಂದಿ ಪೋಯಿಂದಿ ಅನ್ಕಂತದಾರ. ಆಮೇಲೆ ಆಮೇ ಅದು ನೀರನ್ನ ಬಿಟ್ಬಿಡ್ತತೆ ಅನ್ಕೊಂಡು ಫ್ರೆಂಡ್ಸ್. ಆಮೇಲೆ ನೀರನ್ನಾಗ ಬಿಟ್ಟೇ ಬಿಡ್ತಾ. ಆಮೇಲೇನು ಆಮೇಲೆ ತಗೊಂಡು ಅವರೆಲ್ಲ ಬಂದ್ಬಿಟ್ರಲ್ಲ, ಗಾಬರಿಯಾಗಿ ಆ ಕಡೆ ಗಿಡಕ್ಕೆ ಎಗರಿ ಬಿಡ್ತು. ಅಲ್ಲಿ ಗಿಡದ ತಳಗ ನೀರು ಫುಲ್ ಜೋರು ಹರಿತಾವ. ಆಮೇಲೆ ಅಲ್ಲಿ ಯಾರೋ ಒಬ್ಬ ಅಣ್ಣ ಇದ್ದ, ಆ ಅಣ್ಣಗೆ ಹೇಳಿದ್ರು ಅವ ಎಕ್ಕರು ಹೇಳಿದರೆ ಆ ಎಕ್ಕ ಅಂತ ಫುಲ್ ಅಳಾಕ್ ಕುಂತ್ಬಿಟ್ಟಾಳ. ಅಂದರೆ ಅರ್ಧ ತಲೆ ಬಂಗಾರ ಇದೆ, ದುಡ್ಡಿದೆ ಎಲ್ಲ ಅದರಲ್ಲಿ ಅಂತಂದೇಳಿ. ಇಷ್ಟೇ ಇಷ್ಟು ಚಿಕ್ಕ ಪರ್ಸ್ ಫ್ರೆಂಡ್ಸ್ ಅದು. ಹ್ಞೂ ಇಟ್ ಹಾಕ್ಕೊಂಡಿದ್ರು ಸ್ನಾನ ಮಾಡೋಕ್ಕಂತ ಬಿಚ್ಚಿದ್ರು ಬಿಚ್ಚಿಟ್ಟಿದ್ರಂತೆ ಅವರು. ಹಾಂ, ಇಟ್ಟಾರ. ಆಮೇಲೆ ಅಣ್ಣಗೆ ಹೇಳಿದ್ಮೇಲೆ ಯಾರನ್ನ ಬಿಸ್ಕೆಟ್ ತಂದಿಲ್ಲ ಅಂತೇಳಿ ಬಿಸ್ಕೆಟ್ ತೋರಿಸಿದ ತಕ್ಷಣ ಅದು ದಪ್ಪ ಅಂತ ತಳಗೆ ಬಿಸಾಕ್ಬಿಡ್ತು. ತಳ ಬಿಸಿ ನೀರು ಹರಿಯಕ್ಕೆ ಹೋಗುಂತೈತೆ. ಆ ಅಣ್ಣ ಕಟ್ಟಿ ತಗೊಂಡು ಹಂಗೆ ಎಗ್ರಿ ತಗೊಂಬಂದ ಫ್ರೆಂಡ್ಸ್. ನಿಜ ಅಲ್ಲಿ ಅಪ್ಪ ದೇವ್ರ ಕಂಡ ನೋಡಿ ಫ್ರೆಂಡ್. ನಾವು ನಮ್ಮಮ್ಮ ನೀನೇನು ವಿಡಿಯೋ ಮಾಡ್ತೀವಿ, ಫೋನ್ ಬಚ್ಚಿಡು ಫೋನ್ ಬಚ್ಚಿಡು ಅಂತ ನಮ್ಮಮ್ಮ. ಏ ಹೋಗ್ಲಿ ಬಿಡಪ್ಪ, ಎದಕ್ಕೆ ಬೇಕಿತ್ತು, ನಮ್ಮ ಟೈಮ್ ಸುಮಾರು ಇದ್ದಾಗ ಎದಕ್ಕೆ ಬೇಕಿತ್ತು ಅಂತ ನಾನು ಅಲ್ಲಿ ಜಾಸ್ತಿ ಒಳಗೆ ವಿಡಿಯೋ ಮಾಡೋಕೆ ದೇವಸ್ಥಾನ ಕೂಡ ಮಾಡೋಕ್ಕಿಲ್ಲ. ಹಂಗೆ ಫೋನ್ ಫೋನ್ ಕಸ್ಕೊಳಕ್ಕೆ ಬರ್ತಕ್ಕ ಅಂದರೆ ಅವಕ್ಕೆ ಪಾಪ ತಿನ್ನಕ್ಕೆ ಆಹಾರ ಬೇಕಲ್ವ, ಅವಕ್ಕೇನು ಇಲ್ದಂಗೆ ಆಯ್ತು, ಹಿಂಗೆ ಹಾಕೊಂಡ್ ಬಿಡತ್ತೆ. ಫೋನ್ ಫೋನ್ ಬರ್ತಿದೆ ಫ್ರೆಂಡ್ಸ್. ಇದು ಆರ್ಡ್ರ್ ಮಾಡಿದ್ದೆ ನಾನು ಒಂದು ಡ್ರೆಸ್ಸು, ಅದಕ್ಕೆ ಫೋನ್ ಮಾಡ್ತಿದ್ದಾರೆ, ತೋರಿಸ್ತೀನಿ ತಾಳಿ.
ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಅಣ್ಣ ಕೊಟ್ಟೋಗಿ ಬಂದಿದ್ರು, ಕೊಟ್ಟೋಗಿದ್ದಾರೆ. ಹೇಗಿದೆ ಅಂತ ಓಪನ್ ಮಾಡ್ತೀನಿ. ಫ್ಲಿಪ್ಕಾರ್ಟು ಮತ್ತು ಮೇಶೋ ಒಳಗೆ ಆರ್ಡ್ರ್ ಮಾಡ್ತೀನಿ. ಇವಾಗ ಇದ್ರಾಗ ಆರ್ಡ್ರ್ ಮಾಡಿದ್ದೆ, ನೋಡೋಣ. ನೋಡಿ ಫ್ರೆಂಡ್ಸ್, ಬ್ಲೂ ಕಲರ್ ಆರ್ಡ್ರ್ ಮಾಡಿದ್ದೆ, ಬ್ಲೂ ಕಲರ್ ಬಂದಿದೆ. ಒಳಗೆ ಸೈಜ್ ನೋಡ್ಬೇಕು ಯಾವ ಥರ ಇದೆ. ನೋಡಿ ಫ್ರೆಂಡ್ಸ್, ಹೀಗಿದೆ ಲಾಂಗ್ ಡ್ರೆಸ್, ಅಂಬ್ರೆಲಾ ಡ್ರೆಸ್. ಚೆನ್ನಾಗಿದೆ ಬಟ್ಟೆ, ಕ್ವಾಲಿಟಿನೂ ದಪ್ಪ ಇದೆ, ಚೆನ್ನಾಗಿ ಬಟ್ಟೆ ಕೂಡ. ಫುಲ್ ಸ್ಲೀವು ಮತ್ತು ಕೆಳಗಡೆ ಇದಿಷ್ಟು ಪ್ಲೇನ್ ಇದೆ. ನನಗೆ ಈ ಥರ ಇಷ್ಟ ಫ್ರೆಂಡ್ಸ್, ಪ್ಲೇನ್ ಇದ್ದು ಕೆಳಗಡೆ ಈ ಥರ ಎಲ್ಲ ಡಿಸೈನ್ ಬರೋದು. ಪ್ಯಾಂಟ್ ಯಾವುದಾದ್ರೂ ಹಾಕ್ಕೋಬೋದು, ವೈಟ್ ಕಲರ್ ಹಾಕ್ಕೋಬೇಕು, ಇಲ್ಲಾಂದರೆ ಗೋಲ್ಡ್ ಕಲರ್ ಹಾಕ್ಕೋಬೇಕು. ಚೆನ್ನಾಗೇನಿದೆ ಫ್ರೆಂಡ್ಸ್ ಡ್ರೆಸ್ಸು. ನಾನು ಜಾಸ್ತಿ ವೈಟ್ ಕಲರು ಮತ್ತು ಗೋಲ್ಡ್ ಕಲರ್ ಮ್ಯಾಚ್ ಆಗಂಗೆ ಟಾಪ್ಗಳು ತಗೊಂತೀನಿ. ಯಾಕಂದರೆ ನಾನು ಜಾಸ್ತಿ ಯೂಸ್ ಮಾಡೋದು ವೈಟು ಮತ್ತು ಗೋಲ್ಡ್ ಕಲರ್ ಪ್ಯಾಂಟ್ಗಳು. ಯಾಕಂದರೆ ಅವು ತಗೊಂಡ್ರೆ ಎಲ್ಲದಕ್ಕೆ ಮ್ಯಾಚ್ ಆಗುತ್ತೆ. ಬ್ಲ್ಯಾಕ್ ಸೊಪ್ಪು ಉಡ್ತೀವಿ, ತಗೊಂತೀನಿ, ಬ್ಲ್ಯಾಕ್ ಮ್ಯಾಚ್ ಆಗಿ ತಗೊಂತೀನಿ. ಬಟ್ ಅವೇ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ, ವೈಟು ಮತ್ತು ಏನು ಬಾದಾಮಿ ಕಲರಿಂದು. ಹಾಗಾಗಿ ಆ ಥರನೇ ಇದಕ್ಕೆ ಸೂಟ್ ಆಗುತ್ತೆ. ಅದು ಪ್ಯಾಂಟ್ ಪ್ಯಾಂಟ್ ಅದ ವೈಟೂ ಇದೆ, ಬಾದಾಮಿ ಕಲರೂ ಇದೆ. ಅದು ನಾನು ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಅದೇ ಯೂಸ್ ಆಗೋದು ಇದಕ್ಕೆ. ಬ್ಲೂ ಕಲರ್ ಇಲ್ಲಿದೆ ಅಲ್ವಾ, ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ಇದು ಸುಮ್ಮನೆ ಹೆಂಗೆ ತಗೊಂತಿರ್ತೀನಿ ಫ್ರೆಂಡ್ಸ್. ಅಂದರೆ ಯಾವುದಾದ್ರೂ ಹಬ್ಬ, ಇವಾಗ ಹಬ್ಬ ಬಂತಲ್ವ, ಬೆಳಿಗ್ಗೆ ಅದೇ ನಮ್ಮೂರು ತೇರಿಗೆ ಹೋಗ್ತೀವಲ್ವ, ಬೆಳಗ್ಗೆ ಉಡಕ್ಕೆ ಬರುತ್ತೆ ಅಂತಂದೇಳಿ. ಅದು ಏ ಇದು ಯಾವ ಥರ ಆರ್ಡ್ರ್ ಮಾಡಿದ್ದೀನಿ ಅಂದರೆ, ನಮ್ಮ ತಮ್ಮ ಈಗ ಇದು ಐತಲ್ಲ ಫ್ರೆಂಡ್, ಕೋ ಇದು ಥಂಡಿತ್ತಲ್ವ, ಇದು ಚಳಿ ಇದೆ ಅಲ್ವಾ, ಹಾಗಾಗಿ ಅವನು ಕ್ಯಾಪ್ಗಳು ಅವೆಲ್ಲ ಆರ್ಡ್ರ್ ಮಾಡಿದ್ದ. ಅದು ಕ್ಯಾಪ್ ಸ್ವಲ್ಪ ಇದಾಗ್ಬಿಟ್ಟಿತ್ತು, ಅಲ್ಲಿಗೆ ಹೋದಂಗೆ ಆಯ್ತು. ಅವನು ರಿಟರ್ನ್ ಎಕ್ಸ್ಚೇಂಜ್ ಮಾಡಲಿಲ್ಲ, ಅವನು ರಿಟರ್ನ್ ಮಾಡಿಬಿಟ್ಟು ಅದು ಗಿಫ್ಟ್ ಕೋಡ್ ಅಂತ ಬರುತ್ತಲ್ವ, ಅದರಲ್ಲಿ ದುಡ್ಡು ಇರುತ್ತೆ ಇಟ್ಕೊಂಡು. ಈಗ ನಾನು ಇವಾಗ ಹೇಳಿದ್ರೆ ನಮ್ಮ ತಮ್ಮಗೆ ಗೊತ್ತಾಗುತ್ತೆ, ನೆಕ್ಸ್ಟ್ ಟೈಮ್ಲಿಂದ ಅವನಿಗೆ ಗೊತ್ತ ನೆಕ್ಸ್ಟ್ ಟೈಮ್ಲಿಂದ ಅವನಿಗೆ ಮತ್ತೆ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ಅದೇ ಇಟ್ಟು ಅಲ್ಲಕ್ಕನೆ ಅಲ್ಲಿ ಹೊರಗೆ ಹೋಯ್ದ್ನಲ್ವ, ಹಾಗಾಗಿ ಅದರಲ್ಲಿ ಇರುತ್ತಲ್ವ, ಆಗ ಇತ್ತು. ಅವ್ನು ರಿಟರ್ನ್ ಮಾಡಿದ್ನಲ್ವ, ಅಮೌಂಟ್ ಬಂದಿತ್ತು ರಿಟರ್ನ್ ಅಮೌಂಟು, ಅದರಲ್ಲಿ ಡ್ರೆಸ್ ತಗೊಂಡೆ. ಅವ್ನು ಕೇಳ್ತಿದ್ದೆ, ನಾನು ಯಾವನೇನು ನಾನು ಏನಾನ ಬೇಡ ಅಂತ ಎಕ್ಸ್ಚೇಂಜ್ ಮಾಡಿದ್ರೆ ದುಡ್ಡೇ ಬರಲ್ಲ, ಮೆಲ್ಲೋಗುತ್ತೆ. ನಾನೇನು ಹೇಳ್ತಿದ್ದೆ ಗೊತ್ತಾ ಅವನಿಗೆ, ಒನ್ ಇಯರ್ ಆದ್ಮೇಲೆ ಬರುತ್ತೆ, ಒನ್ ಇಯರ್ ಆದ್ಮೇಲೆ ಬರುತ್ತೆ ಅಂತ ಹೇಳ್ತಿದ್ದೆ. ಬಟ್ ಮೊನ್ನೆ ನನ್ನ ಮಗನ ಎದ್ದುಬಿಟ್ಟ. ಮೊನ್ನೆ ನನ್ನ ಗಂಡ ಕೇಳ್ತಿದ್ರು, ಬಾಬಾ ಇದು ಆರ್ಡ್ರ್ ಮಾಡಿರ್ತೀನಿ, ರಿಟರ್ನ್ ಮಾಡಿದ್ರೆ ದುಡ್ಡೇ ಬರ್ತಿಲ್ಲ ಅಂತ ಅವ್ರು ಹೇಳ್ಬಿಟ್ಟಿದ್ರೆ ಗೊತ್ತಾಗ್ಬಿಟ್ಟಿದೆ ಫ್ರೆಂಡ್ಸ್. ನಾನು ಎಷ್ಟೋ ಸತಿ ಹಂಗೆ ಮಾಡಿ ಒಂದು ನಾಲ್ಕೈದು ಡ್ರೆಸ್ ತಗೊಂಬಿಟ್ಟೀನಿ ಅವ್ನಿಗೆ. ಇವಾಗ ತಗೊಳಕ್ಕಾಗಲ್ಲ, ಅವನಿಗೆ ಮೋಸ ಮಾಡಿಬಿಟ್ಟೆ ನಾನು.
ಬನ್ನಿ ಫ್ರೆಂಡ್ಸ್, ಅವನ ಎದ್ದೆ ಅವನ್ನ ಎತ್ಕೊಳಕ್ಕೆ ಹೋಗ್ಬೇಕು. ಹಾಯ್ ಫ್ರೆಂಡ್ಸ್, ಈವ್ನಿಂಗ್ದಿಂದ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾಳೆಗೆ ಶನಿವಾರ ಐತಲ್ವ, ಸಂತೆನೂ ಮಾಡಿಲ್ಲ, ಏನು ಕಾಗಡ್ಡಿಲ್ಲ ಅಲ್ವಾ, ಅದಕ್ಕೆ ಹಾಗಾಗಿ ದೋಸೆನೇ ಗುಂಪಂಗಳ ಮಾಡೋಣ ಅಂತ ನೆನೆ ಹಾಕಿದ್ದೀನಿ. ಪ್ರಿಯಾಂಶಿ ಹೊರಗಡೆ ಹೋಗಿದ್ದಾನೆ, ಅವ್ನು ಬರ್ತಡಿಗೆಲ್ಲ ಮಿಕ್ಸಿ ಹಾಕ್ಕೊಂಬಿಡ್ತೀನಿ. ಅವ್ನು ಬಂದರೆ ಮಾತ್ರ ಮಿಕ್ಸಿ ತಾನು ತಿರುವಕ್ಕೆ ಹೋಗ್ತಾನೆ ಫ್ರೆಂಡ್ಸ್. ಅದಕ್ಕೆ ಫಸ್ಟ್ ಮಿಕ್ಸಿ ಹಾಕ್ಕೊಂಡು ಮಕ ಇಕ್ಕ ಕಸ ಎಲ್ಲ ಬಳದಿದ್ದೀನಿ, ಬಟ್ಟೆ ಮಡ್ಸಿಟ್ಕೊಂಡಿದ್ದೀನಿ. ಹ್ಞೂ ಮಿಕ್ಸಿ ಹಾಕ್ಕೊಂಡು ಚಹಾ ಕುಡಿತೀನಿ, ಯಾಕಂದ್ರೆ ಅವ್ನು ಬಂದ್ರೆ ಮಾತ್ರ ಸುಮ್ಮನಿರಲ್ಲ. ಅದಕ್ಕೆ ಹಿಂಗೆ ಈ ಥರ ಅವ್ನು ಹೊರಗಡೆ ಹೋದಾಗ ನನಗೆ ಟೈಮ್ ಯಾವ್ದು ಸಿಗುತ್ತೆ ಅವಾಗ ಮಾಡ್ಕೊಂಬಿಡ್ತೀನಿ. ನಂದು ನಾನು ನೋಡ್ಕೊಳಲ್ಲ, ಫಸ್ಟ್ ಅದು ಮಾಡ್ಕೊಂಬಿಡ್ತೀನಿ ಕೆಲಸ. ಹಾಗೆ ಅವ್ನು ಹೊರಗೆ ಹೋಗ್ಯಾನ, ಫಸ್ಟ್ ಮಿಕ್ಸಿ ಹಾಕ್ಕೊಂಬಿಡ್ತೀನಿ. ನಾಳೆ ದೋಸೆ ಹೋದ್ರೆ ಗುಂಪಾಗ ಮಾಡೋಣ ಟಿಫನ್ ಅಂತೇಳಿ. ನೋಡಿ, ಒಂದು ಸೇರು ನೆನೆ ಹಾಕಿದ್ದೀನಿ ದೋಸೆಗೆ ನಾನು. ಯಾಕಂದರೆ ನಾಳೆ ಹಾಕ್ತೀನಿ, ಮತ್ತು ನಾಡ್ದು ಸಂಡೇ ಐತಲ್ವ, ಸ್ವಲ್ಪ ಹಿಟ್ಟು ಉಳಿದ್ರೆ ಪಡ್ಡಾಗಲಿ ದೋಸೆ ನಾಳೆ ಏನು ಹಾಕ್ತೀನಿ ನೋಡಿ, ನೆಕ್ಸ್ಟ್ ಡೇ ಹಾಕಕ್ಕೆ ಬರುತ್ತಂತೇಳಿ. ನೋಡಿ, ಉದ್ದಿನ ಬೇಳೆ ಮತ್ತು ಹಾಕಿದ್ದೀನಿ. ಇವಾಗ ಇದು ರುಬ್ಬುವಾಗನೇ ಇದ್ರೊಳಗೆ ಅವಲಕ್ಕಿ ಹಾಕ್ಕೊಂಬಿಡ್ತೀನಿ.
ಹಾಗೆಯೇ ನೈಟ್ಲಿಂದ ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನು ನೈಟ್ ಬಂದು ಫುಲ್ ಬೇಜಾರಾಗಿದ್ದೆ. ಮಧ್ಯಾಹ್ನ ಎಲ್ಲ ವಿಡಿಯೋ ನೋಡಿರ್ತೀರ, ಆಲ್ಮೋಸ್ಟ್ ಬೇಜಾರಲ್ಲೇ ಇದ್ದೆ. ಇನ್ನು ನನಗೆ ಮಾತಾಡೋಕೆ ಕೂಡ ಆಗ್ತಿದ್ದಿಲ್ಲ. ಇನ್ನು ಮಾತಾಡೋಕ್ಕಾಗಿಲ್ಲ ಅಂದರೆ ಲಾಗ್ ಮಾಡೋಕ್ಕಾಗಲ್ಲ, ಲಾಗ್ ಮಾಡೋಕ್ಕಾಗಲ್ಲ ಅಂತಂದೇಳಿ ನಾನು ಲಾಗ್ ಮಾಡೋಣ, ನಾನು ಎಷ್ಟು ವಾಯ್ಸ್ ಕೊಟ್ಟರೆ ಆಯ್ತು ಅಂತಂದೇಳಿ ಲಾಗ್ ಮಾಡ್ತಿದ್ದೆ. ಬೇಜಾರಾಗ್ತಿದೆ ಫ್ರೆಂಡ್ಸ್, ಬೇಜಾರಾಗ್ತಿದೆ ಅಂತ ಹಿಂಗೆ ಕುಂತ್ರೆ ಹೇಗೆ ಹಾಗೆ ಇರ್ತೀವಿ, ಕಷ್ಟ ಬರ್ತಿರುತ್ತೆ, ಹಾಗೆ ಮುಂದೆ ನಡೀತಿರ್ಬೇಕು. ಕಷ್ಟ ಅಂತೇಳಿ ಹಿಂಗೆ ಕುಂತ್ರೆ ಹಿಂಗೆ ಆಗುತ್ತಲ್ವ. ಏನು ಕಷ್ಟ ಯಾರ ಮನೆಗಿಲ್ಲ ಹೇಳಿ, ಎಲ್ಲರ ಮನೆಗೆ ಇದ್ದೇ ಇರುತ್ತೆ. ಕೆಲವ್ರು ಹೇಳ್ಕೊಂತಾರೆ, ಕೆಲವ್ರು ಹೇಳ್ಕೊಳಲ್ಲ. ಇವಾಗ ನೀವು ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಇವಾಗ ನನ್ನ ವೀಡಿಯೋಸ್ ನಿಮಗೆ ಬೇಕು, ಕುತೂಹಲ ನೋಡ್ತಿದ್ದೀರಾ ಅಂತಂದೇಳಿ, ಇವಾಗ ನೀವು ನನ್ನ ಫ್ಯಾಮ್ಲಿನೇ ಅಲ್ವಾ. ಇವಾಗ ನಾನು ನಿಮ್ಮ ಹತ್ರ ಯಾವುದು ಮುಚ್ಚಿಡೋಕ್ಕಾಗಲ್ಲ, ಯಾಕಂದರೆ ನೀವು ನ ಇವಾಗ ನೀನು ನೀವು ಒಂಥರ ನನಗೆ ಫ್ಯಾಮ್ಲಿ ಇದ್ದಂಗೆ. ಹಂಗಂದ್ರೆ ಫ್ಯಾಮ್ಲಿ ಮಧ್ಯೆ ಎಲ್ಲ ಶೇರ್ ಇರಬೇಕಂತ. ಬಟ್ ನಾನು ನಮ್ಮ ಮನೆಯವ್ರು ನಂಬ್ತೇನಿಲ್ಲ ಗೊತ್ತಿಲ್ಲ, ನನಗೆ ನೀವು ಒಂಥರ ನನ್ನ ವೀಡಿಯೋಸ್ ನೋಡ್ತೀರಂದರೆ ನನ್ನ ನಾನು ನಿಮಗೆ ಇಷ್ಟ ಆಗ್ತಿದ್ದೀನಿ ಅಂತಲೇ ಅರ್ಥ ಅಲ್ವಾ. ಹಾಗಾಗಿ ನಾನು ಇವಾಗೇನು ಮುಚ್ಚಿಟ್ಕೊಳಕ್ಕಾಗಲ್ಲ, ಯಾಕಂದರೆ ಪ್ರತಿಯೊಂದು ಇವಾಗ ನಾನು ಲಾಗ್ ಮಾಡ್ತೀನಿ ಅಂದರೆ ಪ್ರತಿಯೊಂದು ಶೇರ್ ಮಾಡಬೇಕಾಗತ್ತೆ. ಹಾಗೆ ಇವಾಗ ನಾನು ಮನ್ಸಲ್ಲಿ ದುಃಖ ಇಟ್ಕೊಂಡು ನಗ್ ನಗ್ತಾ ಹೆಂಗೆ ನಾನು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ಬೇಕು ಹೇಳಿ. ಹಾಗಾಗಿ ಕೆಲವೊಂದು ಇರುತ್ತೆ, ಬಟ್ ನೋಡೋ ನೀವು ಕೆಲವ್ರಿಗೆ ಅನಿಸ್ತಿರ್ಬೋದು ಏನಪ್ಪ ಈ ಇದು ಇದೇ ಇದ್ದಿದ್ದ, ಬಟ್ ನಾನು ನಡೆಯೋದು ಹೇಳ್ತಿದ್ದೀನಿ, ಹೇಳ್ಬಾರ್ದಂತಿತ್ತು, ಬಟ್ ಹೇಳಿಲ್ಲ ಅಂದರೆ ಹೆಂಗೆ ನಗದು. ಇವಾಗ ಆಲ್ಮೋಸ್ಟ್ ನಂದು ಇವತ್ತು ನಾಳೆನೂ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ಸ್ವಲ್ಪ ಜಾಸ್ತಿ ಲಾಗ್ ಮಾಡಿಲ್ಲ. ಯಾಕಂದರೆ ಮ ಅದೇನು ಅಂತಾರಲ್ವ, ಸ್ವಲ್ಪ ಖುಷಿ ಹುಮ್ಮಸ್ಸಿದ್ರೆ ಏನಾದರೂ ಮಾಡೋಕೆ ಬರುತ್ತೆ, ಬಟ್ ಖುಷಿನೇ ಇಲ್ಲ ಹುಮ್ಮಸ್ಸಿಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ. ಹಾಗಾಗಿ ಹೇಳ್ಬಾರ್ದಂತಲೇ ಇತ್ತು, ಬಟ್ ನೀವಂತರ ನನ್ನ ಫ್ಯಾಮ್ಲಿ ಅಂದಮೇಲೆ ಎಲ್ಲ ಶೇರಿಂಗ್ ಇರಬೇಕಲ್ವ, ಹಾಗಾಗಿ ಹೇಳೋಣ ಅಂತಲೇ ಅನಿಸಿತು. ಬಟ್ ಪ್ರಾಬ್ಲಮ್ ಸ್ವಲ್ಪ ದೊಡ್ಡದಂತ ನಾ ಹೇಳೋಕ್ಕಾಗಲ್ಲ, ಚಿಕ್ಕದಂತಲೇ ಹೇಳೋಕ್ಕಾಗಲ್ಲ. ಬಟ್ ಆ ಸೊಲ್ಯೂಷನ್ ಸಿಗಬೇಕು, ಸಿಕ್ಕ ಮೇಲೆ ಏನು ಎಂತ ಅಂತ ಹೇಳೇ ಹೇಳ್ತೀನಿ. ಸಿಗುತ್ತೆ ಅಂತ ಅಂದ್ಕೊಂಡಿನಿ, ದೇವರು ಒಳ್ಳೇದು ಮಾಡ್ತಾನೆ ಅಂದ್ಕೊಂಡಿದ್ದೀನಿ, ಒಳ್ಳೇದಾಗಲಿ ಅಂತಲೂ ಕೇಳ್ಕೊತೀನಿ. ಇನ್ನೇನಿಲ್ಲ ಫ್ರೆಂಡ್ಸ್, ಅದೇ ಆಮ್ಲೆಟ್ ಕೊಟ್ಟನ ಒಂದು ಕ್ಯೂಬ್ ಮಾತ್ರ ಕೊಡ್ಬೋದು. ಅದೇ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೆ. ಹಾಸ್ಪಿಟ್ಲಿಗೆ ಹೋಗಿ ಬಂದು ಇನ್ನು ಅನ್ನ ಮಾಡಿ ಆಮ್ಲೆಟ್ ಹಾಕ್ಕೊಟ್ಟು ಹಾಕ್ಕೊಟ್ಟೆ. ಆಮ್ಲೆಟ್ ಹಾಕ್ಕೊಟ್ಟು ನಮ್ಮ ತಮ್ಮನ ಊಟ ಮಾಡಿ ಅವರು ಕೆಲ್ಸಕ್ಕೆ, ಅವನು ಕೆಲ್ಸಕ್ಕೆಲ್ಲ ಫ್ರೆಂಡ್ಸ್ ರೂಮಿಗೆ ಹೋದ. ಇನ್ನು ನಮ್ಮ ಮನೆಯವರು ಬರ್ತಾರೆ, ಅವ್ರಿಗೆ ಆಮ್ಲೆಟ್ ಹಾಕ್ಕೊಟ್ಟು ಅವರು ನಾನೆಲ್ಲ ಆಮ್ಲೆಟ್ ಎಲ್ಲ ಹಾಕ್ಕೊಟ್ಟೆ. ಆಮೇಲೆ ಆವಾಗ ಲಾಸ್ಟಿಗೆ ಬರ್ ಬಂದರು ಅವರು, ಏನೋ ಎಂಟುವರೆ ಹಂಗಾಗಿತ್ತು. ಇನ್ನು ಪ್ರಿಯಾನ್ಸಿ ಊಟ ಮಾಡ್ತಾನೆ ಅಂತಂದೇಳಿ ಊಟ ಮಾಡಿಸ್ತಿದ್ದೆ ಅಷ್ಟೇ. ಹ್ಞೂ ಏನು ಎಂತ ಎಲ್ಲ ಹೇಳ್ತೀನಿ, ಸ್ವಲ್ಪ ಟೈಮ್ ಬೇಕು ನನಗೂ. ಕ್ಲಾ ಅಂದರೆ ಕ್ಲಾರಿಟಿ ಇದ್ದರೆ ಅಲ್ವಾ ನಾನು ನಿಮಗೆ ಏನಂತ ಹೇಳೋಕ್ಕಾಗೋದು. ನನಗೆ ಕ್ಲಾರಿಟಿ ಇಲ್ಲ ಅಂದಮೇಲೆ ಏನಂತ ಹೇಳೋಕ್ಕಾಗಲಿ. ಅದಕ್ಕೆ ನಾನು ಸುಮ್ಮನೆ ಆಗಿ ಸುಮ್ಮನೆ ಆಗಿದ್ದೀನಿ. ಹ್ಞೂ ಹೇಳೇ ಹೇಳ್ತೀನಿ, ಈ ಥರ ಹೇಳಿದ್ದೀರ ಅಂದರೆ ಹೇಳೇ ಹೇಳ್ತೀನಿ ಏನು ಎಂತ ಅಂತಂದೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಿಮ್ಗೆ ಇಷ್ಟ ಆದರೆ ಏನು ಅನಿಸಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಬಟ್ ಕಷ್ಟ ಅಂತ ಯಾರು ಕುಗ್ಬೇಡಿ, ಕಷ್ಟನ ಎದುರಿಸ್ರಿ, ಅದೇ ಓಡೋಗ್ಬಿಡುತ್ತೆ ನಿಮ್ಮನ್ನು. ಅಂದರೆ ಇದನ್ನೇ ನಂಬಿದ್ದೀನಿ ನಾನು. ನಾನು ನನಗೆ ನಾನೇ ಧೈರ್ಯ, ನನಗೆ ನಾನೇ ಶಕ್ತಿ ಅಂತಂದು ಹೇಳ್ತೀನಿ. Thank you for watching, bye.